ನಮಸ್ಕಾರ ಡಿಜಿಟಲ್ ಕುಟುಂಬದ ಎಲ್ಲ ಅನ್ನದಾತರಿಗೆ. ಇವತ್ತು ನಾನಿದ್ದೇನೆ Vishwas catering cum hotel. S ಸ್ನೇಹಿತರೆ, ನಾನು ಇದನ್ನ ನೋಡ್ತಾ ಇರಬಹುದು, ಇಷ್ಟು ಜನ ಬರ್ತಾರೆ ತಿಂತಾರೆ ಅಂತ ಅಂದ್ರೆ ಸುಮ್ಮನೆ ಅಲ್ಲ. ಇಲ್ಲಿ ಟೇಸ್ಟ್ ವೈಸ್ ಕೂಡ ಹಾಗೆ ಇರುತ್ತೆ. ಸೊ ಇಲ್ಲಿ ವಿಶೇಷ ಏನಪ್ಪಾ ಅಂದ್ರೆ ಮೂರು ಇಡ್ಲಿ ಒಂದು ವಡೆಗೆ ಬರೀ ಮೂವತ್ತು ರೂಪಾಯಿ ಚಾರ್ಜ್ ಮಾಡ್ತಾರಂತೆ. ಎಷ್ಟು ಹೇಳಿ? ಬರೀ ಮೂವತ್ತು ರೂಪಾಯಿ. ಎಸ್, ನನಗೂ ಕೂಡ ಶಾಕ್ ಆಯ್ತು. ಈ ಬೆಂಗಳೂರಲ್ಲಿ ಅಷ್ಟು ಕಮ್ಮಿಗೆ ಯಾರು ಕೊಡ್ತಾರ್ರಿ? ಇಲ್ಲೊಬ್ರು ಕೊಡ್ತಾ ಇದಾರೆ. ಬನ್ನಿ ಅವ್ರನ್ನ ಮಾತನಾಡ್ಸೋಣ, ಇಷ್ಟು ಕಮ್ಮಿ ಪ್ರೈಸ್ಗೆ ಯಾಕೆ ಕೊಡ್ತಾ ಇದಾರೆ ಅಂತ. ಹಾಗೆ ಇಲ್ಲಿ ಇಡ್ಲಿ ತಿಂದವ್ರ ಬಗ್ಗೆ ನಾವು ಮಾತನಾಡ್ಸೋಣ, ಹೇಗಿರುತ್ತೆ ಟೇಸ್ಟ್ ವೈಸ್ ಕೂಡ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಗೋಣ. ಇಲ್ಲಿ ಸಂಪೂರ್ಣ ಡಿಸ್ಕ್ರಿಪ್ಷನ್ನಲ್ಲಿ ಲೊಕೇಶನ್ ಅನ್ನ ಕೊಟ್ಟಿರ್ತೀನಿ, ಚೆಕ್ಔಟ್ ಮಾಡಿ. ಹಾಗೆ ನನ್ನ ಚಾನಲನ್ನು ಫಾಲೋ ಮಾಡೋದನ್ನ ಮರಿಬೇಡಿ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್ ತಮ್ಮ ಹೆಸರು ಸರ್?
ವಿಶ್ವಾಸ್ ಅಂತ.
ಓಕೆ ಸರ್, ವಿಶ್ವಾಸ್ ಕ್ಯಾಟ್ರಿಂಗ್ ಏನಕ್ಕೆ ಸರ್ ಶುರುವಾಗಿದ್ದು? ಹಾಗೆ ಇಲ್ಲಿ ವಿಶೇಷವಾಗಿ ನಾವು ಕೇಳ್ಪಟ್ವಿ ಮೂರು ಇಡ್ಲಿ ಒಂದು ವಡೆಗೆ ಬರೀ ಮೂವತ್ತು ರೂಪಾಯಿ ಚಾರ್ಜ್ ಮಾಡ್ತೀರಾ ಅಂತ.
ಹೌದು
ಅದು ಹೇಗೆ ಸರ್ ಸಾಧ್ಯ? ಯಾಕಂದ್ರೆ ಬೆಂಗಳೂರಲ್ಲಿ ಎಷ್ಟು ರೇಟ್ ಇದೆ ಏನು ಅಂತ ನಿಮ್ಗೆ ಗೊತ್ತಿದೆ.
ಹೌದು ಹೌದು.
ಸೊ ಇಷ್ಟು ಕಮ್ಮಿ ಕೊಡೋ ಉದ್ದೇಶ ಏನು ಅಂತ?
ಆ, ಇಲ್ಲ ಮೇಡಮ್, ನಮ್ದು ಏನಂದರೆ ಫುಲ್ ಹೋಲ್ಸೇಲಲ್ಲಿ ಕಡಿಮೆ ಪ್ರಾಫಿಟ್ ಇಟ್ಕೊಂಡು ವ್ಯಾಪಾರ ಮಾಡ್ತಾ ಇದ್ದೀವಿ.
ಹ್ಮ್
ಯಾಕಂದರೆ ನಮ್ಗೆ ಜಾಸ್ತಿ ಹೋಲ್ಸೇಲಲ್ಲಿ ಓಡೋದ್ರಿಂದ ನಮಗೆ ಲಾಭ ಇದೆ, ನಮಗದು ಸಾಕು.
ಓಕೆ,
ನಮಗೆ ನಾವು ಜಾಸ್ತಿ ಪ್ರಾಫಿಟ್ ಮಾಡಿ ಏನು ಮಾಡೋಷ್ಟಿಲ್ಲ. ಅಂದರೆ ಮೂರು ಇಡ್ಲಿ ಒಂದು ವಡೆ ಮೂವತ್ತು ರೂಪಾಯಿ ಕರೆಕ್ಟಾಗಿದೆ ನಮಗೆ.
ಹಾಂ, ಕರೆಕ್ಟಾಗಿದೆ ಸರ್.
ಸೊ
ಹೊರಗಡೆ ಕಂಪೇರ್ ಮಾಡೋದು ಜಾಸ್ತಿ ಇದೆಯಲ್ಲ ಸರ್?
ಹಾಂ ಹೌದು ಮೇಡಮ್, ಇದೆ, ಬೇರೆ ಕಡೆ ಇದೆ. ಬಟ್ ಅವರು ಅವರಷ್ಟು ಇನ್ವೆಸ್ಟ್ ಮಾಡಿರ್ತಾರೆ, ಅಂದರೆ ದೊಡ್ಡ ದೊಡ್ಡ ಜಾಗ ಮಾಡಿರ್ತಾರಲ್ಲ, ಸೊ ಅವ್ರಿಗದು ಬೇಕೇ ಬೇಕಾಗತ್ತೆ.
ಹ್ಞೂ ಓಕೆ ಸರ್, ಇನ್ನೊಂದು ವಿಷಯ, ತಾಯಿಯವರು ನಡ್ಸ್ಕೊಂಡು ಹೋಗ್ತಾ ಇದ್ರು ಅಂತ.
ಹೌದು
ಸೊ ಎಷ್ಟು ವರ್ಷದಿಂದ ಇದು ಇದೆ ಅಂತ ಸರ್?
ಮೇಡಮ್, ಅವರು twenty five to thirty years ಆಗಿತ್ತು ಶುರು ಮಾಡಿ.
ಹ್ಞೂ
ಫಸ್ಟ್ ಅವ್ರು ಮಾಡಿದ್ದು ಬಂದು ಎ ಜಿ ಎಸ್ ಆಫೀಸ್ ಹತ್ರ ಒಂದು ವ್ಯಾನಲ್ಲಿ ಶುರು ಮಾಡಿದ್ದು. ಬಟ್ ಆವಾಗ ತುಂಬ ಕಷ್ಟ ಇತ್ತು, ಅವಾಗೆಲ್ಲ ಎಲ್ಲ ಸ್ಟಾಪ್ ಮಾಡಿ ಆಮೇಲೆ ಎಲ್ಲ ಶಿಫ್ಟ್ ಆಗಿ ಶಿಫ್ಟ್ ಆಗಿ ಇವಾಗ ಮೂರು ಬ್ರಾಂಚ್ ಆಗಿದೆ, ಮತ್ತು ಕೇಟ್ರಿಂಗ್ ಸರ್ವಿಸಸ್ ಇದೆ.
ಓಕೆ, ಸೂಪರ್ ಸರ್. ಓ ಸೂಪರ್ ಸರ್. ಇದು ಅವಾಗ ಅಮ್ಮ ಸ್ಟಾರ್ಟ್ ಮಾಡಿದಾಗ ಎಷ್ಟು ಪ್ರೈಸ್ ಇತ್ತು ಏನು ಅಂತ ಇಡ್ಲಿ ಎಲ್ಲ?
ಆವಾಗ ಫ ನಾನು ಕೇಳ್ಪಟ್ಟಂಗೆ ಅದೇ ಒಂದು ಐದು ರೂಪಾಯಿ ರೈಸ್ ಬಾತ್ ಇತ್ತು, ಹಾಫ್ ರೈಸ್ ಮೂರು ರೂಪಾಯಿ ಏನೋ ಆಯ್ತು.
ಓ
ಆದರೆ ಅದು ಅವಾಗ ನೈಂಟೀಸಲ್ಲಿ ಎ ಜಿ ಎಸ್ ಆಫೀಸ್ ಹತ್ರ ಯಾರು ಕೆಲಸ ಮಾಡೋರು ಇದ್ರೆ ಅವ್ರಿಗೆ ಗೊತ್ತೇ ಇರತ್ತದು.
ಹಾಂ ಹಾಂ ಹಾಂ, ಹೌದು ಹೌದು ಹೌದು
ಓಮ್ನಿ ಗಾಡೀಲಿ ಹಾಕೊಂಡು ಮಾಡ್ತಿದ್ರು ಅವಾಗ.
ಸರ್. ತಂದೆ ಮತ್ತೆ ತಾಯಿ ನಡ್ಸ್ಕೊಂಡು ಹೋಗ್ತಿದ್ದ ಇಲ್ಲ ಬರೀ ತಾಯಿಗೆ ಅಷ್ಟೇನಾ? ಹೇಗೆ ತಂದೆನೇ ಸಪೋರ್ಟ್ ಇತ್ತಾ ಹೇಗೆ ಸರ್?
ಇಲ್ಲ ಇಲ್ಲ, ತಂದೆ ಸಪೋರ್ಟ್ ಇತ್ತು, ಬಟ್ ಅವ್ರು ಬೇರೆ ಕಡೆ ಕೆಲಸ ಮಾಡ್ತಿದ್ರು ಸಿವಿಲ್ ಕಾಂಟ್ರಾಕ್ಟರ್ ಆಗಿ.
ಹ್ಞೂ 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 ಹ್ಞೂ
ಅಮ್ಮನೇ ಅಂದರೆ ತುಂಬ ಅಂದರೆ ಕೇಟ್ರಿಂಗ್ ಕಡೆಗೆ ಅಮ್ಮ ಜಾಸ್ತಿ ಇದು ಮಾಡಿದ್ದು, ಕೆಲಸ ಮಾಡಿದ್ದು.
ಓಕೆ, ಈಗ ಸರ್ ಈಗ ಕೇಟ್ರಿಂಗ್ ಅಂದರೆ ಮನೆಯಿಂದ ಏನಾದರೂ ಕಳಿಸ್ತೀರಾ ಇಲ್ಲ ಹೋಟ್ಲಿಂದನೇ ಏನಾದರೂ ಪಾರ್ಸಲ್ ಹೋಗುತ್ತಾ?
ಇಲ್ಲ ಇಲ್ಲ, ಮನೇದು ಸಪ್ರೇಟ್, ಅಂದರೆ ಆಫೀಸ್ ಕೇಟ್ರಿಂಗ್ ಇರುತ್ತೆ, ಕಾರ್ಪೊರೇಟ್ ಆಫೀಸ್ಗೆ ಅವ್ರಿಗೆಲ್ಲ ಸಪ್ಲೈ ಇರುತ್ತೆ, ಅದು ಮನೇಲಿ ಮಾಡಿ ಹಂಗೆ ಕಳಿಸ್ತಾರೆ.
ಓಕೆ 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 ಅದು ಹೇಗಿರುತ್ತೆ ಸರ್ ಬಿಸ್ನೆಸ್ ಅಂದರೆ?
ಇಲ್ಲಿ ಹೋಟ್ಲದು ಸಪ್ರೇಟ್ ಇರುತ್ತೆ.
ಬೆಂಗಳೂರು ಅಷ್ಟೇನಾ, ಎಂಟರ್ ಕರ್ನಾಟಕ ಎಲ್ಲಾದರೂ ಇದು ಮಾಡ್ತೀರಾ?
ಇಲ್ಲ ಇಲ್ಲ ಇಲ್ಲ, ಬರೀ ಬೆಂಗಳೂರು ಅಷ್ಟೇ.
ಬೆಂಗಳೂರು ಅಷ್ಟೇ ಇದು ಮಾಡಿ.
ಅದು ಡೈಲಿ ಆಫೀಸ್ ಕೇಟ್ರಿಂಗ್ ಅಂತಾರೆ, I T I T ಕೆಲಸ ಮಾಡ್ತಾರಲ್ಲ ಅವ್ರಿಗೆಲ್ಲ ಊಟ ಹೋಗುತ್ತೆ ಆ ಥರ.
ಹಾಂ ಹಾಂ ಹಾಂ, ಹೋಗುತ್ತೆ. ಓಕೆ ಸರ್, ಏನೇನು ಇಲ್ಲಿ ಸಿಗುತ್ತೆ ಸರ್ ನಿಮ್ಮ ವಿಶ್ವಾಸ ಕ್ಯಾಟ್ರಿಂಗಲ್ಲಿ?
ಇಲ್ಲಿ ಮೇಡಮ್ ಇಡ್ಲಿ ವಡೆ, ರೈಸ್ ಬಾತು, ಪೂರಿ, ಲೆಮನ್ ರೈಸು, ಪುಳಿಯೋಗರೆ, ಮಧ್ಯಾಹ್ನದ ಹೊತ್ತು ರಾಗಿ ರಾಗಿ ಮುದ್ದೆ ಊಟ, ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ, ಅನ್ನ ಸಾಂಬಾರು ಆ ಥರ ಸಿಗುತ್ತೆ.
ಓಕೆ ಓ, ಅದೆಲ್ಲ ಸಿಗುತ್ತಾ? ಓಕೆ ಓಕೆ ಸರ್, ಈಗ ನೀವು ಅಮ್ಮ ಮಾಡ್ತಾ ಇದ್ರು, ಈಗ ನೀವು ನಡ್ಸ್ಕೊಂಡು ಹೋಗ್ತಾ ಇದ್ರಿ ಅಂತ ಹೇಳಿದ್ರಿ. ನೀವು ಇಲ್ಲಿ ಇಲ್ಲಿ ಈ ಫೀಲ್ಡಿಗೆ ಬರೋಕೆ ಮುಂಚೆ ಏನು ಮಾಡ್ತಾ ಇದ್ರಿ ಅಂತ?
ನಂದು ಇಂಜಿನಿಯರಿಂಗ್ ಕಂಪ್ಲೀಟ್ ಆಗಿದೆ, ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಮಾಡಿದ್ದೀನಿ.
ಓಕೆ
ಅದಾದಮೇಲೆ ಒಂದು ವರ್ಷ ಕೆಲಸ ಮಾಡಿದೆ, ಡೇಟಾ ಅನಲಿಸ್ಟಾಗಿ ಕೆಲಸ ಮಾಡಿ ಇವಾಗ ಇದಕ್ಕೆ ಕಂಟಿನ್ಯೂ ಮಾಡಿದೆ.
ಸರ್, ಜಾಬ್ ಬಿಟ್ಟು ಇಲ್ಲಿ ಬಂದು ಮಾಡೋದು ಹೇಗೆ ಸರ್? ನೀವು
ಇಲ್ಲ ಇಲ್ಲ, ಅಮ್ಮಂಗೆ ಸಾಕಾಗಿತ್ತು, ಇವಾಗ ನನಗೆ ಇದೇ ಪ್ಯಾಷನ್ ಇತ್ತು, ಸೊ ಇದನ್ನೇ ಕಂಟಿನ್ಯೂ ಮಾಡಿಕೊಂಡು.
ಹ್ಞೂ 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 ನಿಮಗೆ ಹೆಂಗ್ ಹೆಂಗೆ ಅನ್ಸಿದೆ ಸರ್? ಖುಷಿ ಇದೆಯಾ ಇಲ್ಲಿ ಬಂದಿದ್ದು ವರ್ಕ್ ಮಾಡ್ತಾ ಇರೋದು?
ಇಲ್ಲ ಇಲ್ಲ, ಖುಷಿ ಇದೆ, ಹಂಡ್ರೆಡ್ ಪರ್ಸೆಂಟ್ ಸ್ಯಾಟಿಸ್ಫ್ಯಾಕ್ಷನ್ ಇದೆ ನನಗೆ.
ಓಕೆ
ಯಾಕಂದರೆ ನಮ್ಗೆ ಇಷ್ಟವಾದ ನಾನು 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 ಮಾಡ್ತಿದ್ದೀನಿ ಅಷ್ಟೇ. ಬಟ್ ಸ್ವಲ್ಪ ಜನಕ್ಕೆ ಅದು I T ಕೆಲಸನೇ ಇಷ್ಟ, ಅದಕ್ಕೆ ಅದನ್ನ ಅದನ್ನು ಇದು ಮಾಡ್ಕೊಂಡು ಹೋಗ್ತಾರೆ, ಪರ್ಸ್ಯೂ ಮಾಡ್ಕೊಂಡು ಹೋಗ್ತಾರೆ. ನನಗೆ ಇದು ಇಷ್ಟ ಇದೆ, ಅದಕ್ಕೆ ಇದನ್ನು ನಾನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ.
ಸರ್, ಎಷ್ಟೊಂದು ಜನ ನಿಮ್ಮ ಥರನೇ ಓದಿರೋರು ತುಂಬ ಭಯ ಪಡ್ತಾರೆ ಈ ಥರ ಬಿಸ್ನೆಸ್ಸಿಗೆಲ್ಲ ಕೈ ಇಡೋಕ್ಕೆ. ಅಂಥವ್ರಿಗೆಲ್ಲ ಏನು ಹೇಳ್ತೀರಾ ಅಂತ?
ಇಲ್ಲ ಇಲ್ಲ, ಅವ್ರಿಗೆ ಪರವಾಗಿಲ್ಲ, ನಾನು ರಿಸ್ಕ್ ತೊಗೊತೀನಿ ಅಂತ ಇದ್ರೆ ಮಾಡಿ, ಬಟ್ ಆದಷ್ಟು ನೀವು ಹುಷಾರಾಗಿರಿ, ಅಂದರೆ ಆದಷ್ಟು ಸಾಲ ಮಾಡ್ದೇನೆ ಮಾಡಿ ಅಂತ ನಾನು ಹೇಳೋದು. ನೀವು ಸುಮ್ಮನೆ ಸಾಲ ಮಾಡಿ ಆಮೇಲೆ ತಿರ್ಗಾ ಲಾಸ್ ಆಗಕ್ಕೆ ಹೋಗಬೇಡಿ ಅಂತ ಅಷ್ಟೇ.
ಓಕೆ
ಏನಿಲ್ಲ.
ಸರ್, ಅಮ್ಮ ಅಪ್ಪ ಬಗ್ಗೆ, ನಿಮ್ಮ ಸಹೋದರರ ಬಗ್ಗೆ ಹೇಳೋದಾದ್ರೆ?
ಇಲ್ಲ ಇಲ್ಲ, ಎಲ್ಲರೂ ತುಂಬ ಸಪೋರ್ಟ್ ಮಾಡ್ತಾರೆ. ಇವಾಗ ನಮ್ಮ ಅಣ್ಣನೂ ಅಷ್ಟೇ, ಅಕಸ್ಮಾತ್ ಏನೋ ನಾನಿಲ್ಲ ಅಂದರೆ ಅವನಿರ್ತಾನೆ. ಅಪ್ಪ ಅಮ್ಮ ಅಂತೂ ತುಂಬ ಕಷ್ಟಪಟ್ಟಿದ್ದಾರೆ ಅವಾಗಿಂದನೂ. ಇವಾಗ ನಾನು ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ, ನಾನು ಅದನ್ನು ಮುಂದುವರಿಸ್ತೀನಿ ಅಷ್ಟೇ, ಏನಿಲ್ಲ.
Okay, super sir. Sir, location exact ಎಲ್ಲಿ ಬರುತ್ತೆ ಸರ್?
ಶ್ರೀರಾಮ್ಪುರ ಆಂಜನೇಯ ದೇವಸ್ಥಾನ ತುಂಬ ಫೇಮಸ್ ಇದೆ.
ಹಾಂ
Under bridge under bridge Sampige road Mantri mall left ತೊಗೊಂಡಿದ ತಕ್ಷಣ ಸ್ಟ್ರೈಟ್ ಬಂದರೆ ಅಲ್ಲೇ ಇರೋದು.
ಓಕೆ ಸರ್, ಟೈಮಿಂಗ್ಸ್ ಎಲ್ಲ ಏನು ಹೇಗಿರುತ್ತೆ?
ಬೆಳಗ್ಗೆ ಸೆವೆನ್ ಓ ಕ್ಲಾಕಿಂದ ಟ್ವೆಲ್ ಓ ಕ್ಲಾಕ್ ಟಿಫನ್ ಇರುತ್ತೆ. ಮಧ್ಯಾಹ್ನ twelve thirty to four thirty ಊಟ ಇರುತ್ತೆ.
ಹಾಂ
ಸಾಯಂಕಾಲ ಆರೂವರೆಯಿಂದ ಒಂಬತ್ತು ಗಂಟೆ ಡಿನ್ನರ್ ಇರುತ್ತೆ. ಮಶ್ರೂಮ್ ಬಿರಿಯಾನಿ ಇರುತ್ತೆ, ಇಡ್ಲಿ ವಡೆ ಇರುತ್ತೆ.
ಓಕೆ, ಅಂದರೆ ಮೂರು ಟೈಮು ನೀವು ನಡ್ಸ್ಕೊಂಡು ಹೋಗ್ತಾ ಇದ್ದೀರಾ?
ಇಲ್ಲ, ನಾನು ಇರ್ತೀನಿ, ಬಟ್ ನಾನು ಜಾಸ್ತಿ ಇರೋದು ಗುಟ್ಟಳ್ಳಿ ಸರ್ಕಲಲ್ಲಿ ಇರ್ತೀನಿ.
ಓಕೆ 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 ಈಗ ಮೂರೂ ಹೇಗೆ ಮ್ಯಾನೇಜ್ ಮಾಡ್ತೀರಾ ಸರ್ ಈಗ ನೀವು ತಮ್ಮ ಅಣ್ಣ ತಮ್ಮ?
ಇಲ್ಲಿ ಬೇರೆ ಯಾರು ಇರ್ತಾರೆ, ಹುಡುಗರು ಇರ್ತಾರೆ. ಇಲ್ಲ, ನಮ್ಮದು ಸೆಂಟ್ರಲೈಸ್ಡ್ ಕಿಚನ್ ಇರುತ್ತೆ, ಅಲ್ಲಿಂದ ಎಲ್ಲ ಸಪ್ಲೈ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಯಾವ್ಯಾವ್ದು ಬಿಸಿ ಇರಬೇಕು ಅದನ್ನು ಮಾತ್ರ ಅಲ್ಲಿ ಅಲ್ಲೇ ಮಾಡ್ತಾರೆ.
ಓಕೆ ಓಕೆ
ಪೂರಿ, ಇಡ್ಲಿ, ವಡೆ ಮಾತ್ರ ಅಲ್ಲಿ ಮಾಡ್ತಾರೆ.
ಹಾಂ ಹಾಂ ಹಾಂ
ಇನ್ನು ಮಿಕ್ಕಿದೆಲ್ಲ ಏನಿರುತ್ತೆ ಅದೆಲ್ಲ ಮಾಡ್ಕೊಂಡೇ ತೊಗೊಂಡೋಗಿರುತ್ತೆ.
ತೊಗೊಂಡೋಗೋದು. Okay sir.
So ಎಲ್ಲ ಕಡೆ ಒಂದೇ ಥರ ಟೇಸ್ಟ್ ಇರುತ್ತೆ ಅಂತ ಅಷ್ಟೇ.
ಹ್ಞೂ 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 ಹೌದು ಹೌದು. Okay sir, thank.